ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನ್ಗೆ ಬರುವಾಗ ಇದು ಲಾಸ್ಟ್ ಲಾಸ್ಟ್ ವೀಕ್ ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೇನೆ ಹೋದ ವರ್ಷ ಹೋದ ಹೋದ ವಾರ ಇವರು ಹದಿಮೂರು ಕೇಸ್ ಮಾಡಿದ್ದಾರೆ ಮತ್ತೆ ಎಲ್ಲಾ ಕಡೆ ಮಾಡ್ತಾ ಇದ್ದಾರೆ ಸಾವಲಿಗೆಯಲ್ಲಿ ಮಾಡ್ತಾ ಇದ್ದಾರೆ ಇಲ್ಲಿ ಮಾಡ್ತಾ ಇದ್ದಾರೆ ಜಮಖಂಡಿ ಟೌನ್ ಜಮಖಂಡಿ ಕೂಡ ಮಾಡ್ತಾ ಇದ್ದಾರೆ ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ ಅದ್ರ ಬಗ್ಗೆ ಯಾವುದು ರಿಲ್ಯಾಕ್ಸೇಷನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತಾ ಇದ್ದೀವಿ ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನ್ ಮಾಡ್ಬೇಕು ಈಗ ನೀವು ಡ್ರಗ್ಸ್ ಅರ್ಥ ಮಾಡ್ಕೋಬೇಕು ಈ ಡ್ರಗ್ಸ್ ಎನ್ ಡಿ ಪಿ ಎಸ್ ಯಾರು ಕನ್ಸೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ ಯಾರು ಸೆಲ್ ಮಾಡ್ತಾರೆ ಬೆಡ್ಲರ್ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಇದೆ ಕನ್ಸೂಮರ್ ಮೇಲೆ ಯಾವ್ದು ಕೇಸ್ ಆಗಲ್ಲ ಈಗ ಪ್ರೆಸೆಂಟ್ ಗೆ ನಾವು ಹೆಂಗೆ ಕಂಟ್ರೋಲ್ ಮಾಡಬೇಕು ಅವೇರ್ನೆಸ್ ಇಲ್ಲ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದೀವಿ ನಮ್ದು ಮನೆ ಮನೆ ಪೊಲೀಸಿಂಗ್ ಹೇಗೆ ಇದೆ ಮತ್ತೆ ನಾವು ಈ ಗಣೇಶ ಹಬ್ಬ ಬುಕ್ ಇದೆ ನಮ್ಗೆ ಸ್ವಲ್ಪ ಬೇರೆ ಟೋಲ್ ಪೊಲೀಸಿಂಗ್ ಕೆಲಸ ಮಾಡಕ್ಕೆ ಟೈಮ್ ಸಿಗ್ತಾ ಇದೆ ಈ ಇಲ್ಲ ನಾವು ಮನೆ ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ ಕಮಖಂಡಿಯಲ್ಲಿ ಸ್ಪೆಷಲಿ ಮಾವ ಕನ್ಸಂಪ್ಷನ್ ಬಗ್ಗೆ ಹಿಂಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು ಅದ್ರ ಬಗ್ಗೆ ಜಾಸ್ತಿ ಸ್ವಲ್ಪ